Hi guys, ಎಲ್ಲರಿಗೂ ನಮಸ್ಕಾರ. Welcome back Priya Param YouTube channel. Guys, ನಾನು ಇವತ್ತಿನ ಬ್ಲಾಗಲ್ಲಿ ದೀಪಾವಳಿ ಹಬ್ಬದ ಮಹತ್ವವೇನು ಮತ್ತು ದೀಪಾವಳಿ ಹಬ್ಬನ ನಾವು ಎಲ್ಲರೂ ಯಾಕೆ ಆಚರಣೆ ಮಾಡ್ತೀವಿ ಅನ್ನೋದು ನಾನು ಇವತ್ತಿನ ಬ್ಲಾಗಲ್ಲಿ ನಿಮಗೆ ಸಂಪೂರ್ಣವಾಗಿ ಮಾಹಿತಿನ ನೀಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಮತ್ತು ಪ್ರಿಯಾ ಪರಂ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನೀವು ಕೂಡ ದೀಪಾವಳಿನ ಹಬ್ಬನ ಆಚರಿಸಿ, ನಿಮಗೂ ದೇವರು ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ. ಮತ್ತು ಹಾಗೆ ನನ್ನ ಕಡೆಯಿಂದ ನಿಮಗೂ ಕೂಡ the happy Deepavali. Please guys, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you all.
ರಾಮನ ವಿಜಯ, ನರಕಾಸುರನ ವಧೆ, ಬಲಿಚಕ್ರವರ್ತಿಯ ಸಮರ್ಪಣೆ ಭಾವ, ಹೀಗೆ ಅಜ್ಞಾನದ ಮೇಲೆ ಜ್ಞಾನದ ವಿಜಯವನ್ನು ಸಾರುವ ದೀಪಾವಳಿ ಹಬ್ಬದ ಮಹತ್ವವನ್ನು ತಿಳಿಯೋಣ. ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಎಂಬ ಉಪನಿಷತ್ತಿನ ಅಸತ್ಯ ಎಂಬ ಅಜ್ಞಾನದ ಕತ್ತಲೆಯನ್ನು ಕಳೆದು ಸತ್ಯವೆಂಬ ಜ್ಞಾನದ ಬೆಳಕಿನೆಡೆಗೆ ಪ್ರೇರೇಪಿಸುವ ದೀಪಾವಳಿ ಹಬ್ಬ ಯುಗಯುಗಾಂತರಗಳಿಂದ ಪೌರಾಣಿಕ ಹಿನ್ನೆಲೆಯನ್ನು ಹೊಂದಿರುವಂತಹ ಒಂದು ಪೌರಾಣಿಕ ಹಬ್ಬವಾಗಿದೆ. ತ್ರೇತಾಯುಗದಲ್ಲಿ ಶ್ರೀರಾಮನು ತನ್ನ ಹದಿನಾಲ್ಕು ವರ್ಷ ವನವಾಸ ಮುಗಿಸಿ ಲಂಕಾಧೀಶನಾದಂತಹ ರಾವಣವನ್ನು ರಾವಣನನ್ನು ಸಂಹರಿಸಿ ಸೀತಾಮಾತೆಯನ್ನು ಕಾಪಾಡಿ ಅಯೋಧ್ಯೆಗೆ ಮರಳಿದಾಗ ಅಯೋಧ್ಯೆಯು ಅಮಾವಾಸ್ಯೆಯ ಕತ್ತಲೆಯಲ್ಲಿ ಮುಳುಗಿತ್ತು. ಪ್ರಜೆಗಳು ತಮ್ಮ ರಾಜರಾಣಿಯನ್ನು ಸ್ವಾಗತಿಸಲು ಲಕ್ಷಾಂತರ ದೀಪಗಳನ್ನು ಬೆಳಗಿಸಿ ಅನ್ಯಾಯದ ಮೇಲೆ ನ್ಯಾಯದ ವಿಜಯದ ಸಂಕೇತವಾಗಿ ರಾಮ ಸೀತೆ ಮಾ ರಾಮ ಮತ್ತು ಸೀತಾಮಾತೆಯನ್ನು ಅಯೋಧ್ಯೆಗೆ ಸ್ವಾಗತಿಸಿದ ದಿನವೇ ದೀಪಾವಳಿ ಎಂದು ನಂಬಲಾಗುತ್ತದೆ. ಅದೇ ರೀತಿ ನರಕ ಚತುರ್ದಶಿಯನ್ನು ನಾವು ಯಾಕೆ ಆಚರಿಸುತ್ತೇವೆ ಅಂತಂದರೆ, ನರಕಾಸುರ ಎಂಬ ರಾಕ್ಷಸನು ತನ್ನ ಕೌ ಕ್ರೌರ್ಯ, ಅಹಂಕಾರ ಮತ್ತು ಅನ್ಯಾಯದಿಂದ ಮೂರು ಲೋಕಗಳಲ್ಲಿ ಭಯದ ವಾತಾವರಣ ಸೃಷ್ಟಿ ಸೃಷ್ಟಿಸಿದನೆಂದು ಹೇಳಲಾಗುತ್ತದೆ. ಅವನು ಕ್ರೌರ್ಯದಿಂದ ದೇವತೆಗಳು ಮತ್ತು ರಾಕ್ಷಸರು ಸೇರಿದಂತೆ ಶ್ರೀ ಮೂರು ಲೋಕಗಳು, ಜೀವಿಗಳು ಮತ್ತು ಕಂಗಾಲಾಗಿದ್ದವು. ಆಗ ಭಗವಾನ್ ಶ್ರೀಕೃಷ್ಣನು ಧರ್ಮದ ರಕ್ಷಾ ಕವಚವಾಗಿ ಚತುರ್ದಶಿಯ ದಿನದಂದು ನರಕಾಸುರನನ್ನು ಸಂಹರಿಸಿ ಹದಿನಾರು ಸಾವಿರ ಕನ್ಯೆಯರನ್ನು ಬಿಡುಗಡೆಗೊಳಿಸಿದನು. ಆದ್ದರಿಂದ ಪ್ರತಿ ವರ್ಷ ಕಾರ್ತಿಕ ಮಾಸದ ಚತುರ್ದಶಿಯನ್ನು ನರಕ ಚತುರ್ದಶಿಯನ್ನಾಗಿ ಆಚರಿಸಲಾಗುತ್ತದೆ. Thank you all.